ಟಾಸ್ ಆಗ್ತಾ ಇದೆ ಇವಾಗ.
ಟಾಸ್ ಯಾರಾದ್ರೂ ಮಾಡಿ.
First game toss.
Sagar.
So Sukumar sir ಅವರು ಎಲ್ಲರ ಜೊತೆ ಫೋಟೋಸ್ನ ಕೊಡ್ತಾ ಇದ್ದಾರೆ. ಎಷ್ಟೋ ಆರ್ ಸಿ ಬಿ ಮ್ಯಾಚ್ಗಳಲ್ಲಿ ಎಂಟರ್ಟೈನ್ ಮಾಡಿರೋರು ಆ, ಇವತ್ತು ಇಲ್ಲಿ ಈ D C C I ಕಪ್ನ ಒಂದು ಚಿಲ್ ಮಾಡೋದಿಕ್ಕೆ, ನಮ್ಮ ಈ ಕ್ರಿಕೆಟರ್ಸ್ನ ಚಿಲ್ ಮಾಡೋದಿಕ್ಕೆ ಬಂದಿದ್ದಾರೆ. ಸೊ ಅವ್ರಿಗೆ ಒಂದು thank you.
Wheel chair ಹಿಡ್ಕೊಡ್ರಿ ಎಲ್ಲ ಬೇಗ ಬೇಗ. ಫೀಲ್ಡಿಂಗ್ ಐತ್ ಬರ್ರಿ ನಮ್ಮದು.
ಸೊ ಎಲ್ಲರೂ ಫೋಟೋ ಶೂಟ್ಸ್ ಎಲ್ಲ ಮಾಡ್ತಿದ್ದಾರೆ. ಮೇಡಮ್ ಆಂಕರಿಂಗ್ ಸ್ಟಾರ್ಟ್ ಮಾಡಿದ್ರು ಇವಾಗ.
All the women bikers,
Actually dog lovers ಗಳಿಗೆ ಸತೀಶ್ ಸರ್ ಪರಿಚಯ ಇದ್ದೇ ಇರ್ತದೆ. Hi Satish sir, hi. ಇವರು ಎಲ್ಲರಿಗೂ ಗೊತ್ತೇ ಗೊತ್ತಿರ್ತಾರೆ. ಇವರು ಇವೆಂಟ್ ಬಂದಿದ್ದಾರೆ, ಇವ್ರ ಸಪೋರ್ಟು ಕೂಡ ಇದೆ. ಸೊ ಎಲ್ಲರೂ ಇಲ್ಲಿ ಬಂದಿದೀವಿ.
Cricket Association is a division of D C C I, which is supporting, uh, which is taking care of the matches, international matches and uh, promotion of wheelchair cricket. So.
Hi hello ನಮಸ್ಕಾರ, ನಾನು ನಿಮ್ಮ Heritage ಕನ್ನಡಿಗ. ಇವತ್ತು ಭಾನುವಾರ ಬೆಳಗ್ಗೆ ಆ್ಯಸ್ ಯೂಶುವಲ್ ಪ್ಲ್ಯಾನ್ ಆದಂಗೆ ಬೆಂಗಳೂರಲ್ಲಿ ನಡೀತಾ ಇರೋವಂಥ D C C I wheel chair ಕ್ರಿಕೆಟ್ಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೋಸ್ಕರ ಆ, ಅಂಬಾರಿ ಟೀಮ್ನ ಜೊತೆ ನಾನು ಹೋಗ್ತಾ ಇದ್ದೀನಿ. ಇವತ್ತಿನ ಒಂದು ಸ್ಪೆಷಲ್ ಜರ್ನಿ, ನೀವು ನನ್ನ ಜೊತೆ ಫುಲ್ಲು ಮ್ಯಾಚ್ನ ನೋಡಿ ರೋಮಾಂಚನಕಾರಿಯಾಗಿರೋದಕ್ಕೋಸ್ಕರ ಎಲ್ಲರೂ ಸ್ಟೇ ಟ್ಯೂನ್ಡಾಗಿರಿ. ಇದು ಪೆಟ್ರೋಲ್ನ ಹಾಕ್ಕೊಂಡು ನಾನು ಇನ್ನೇನು ಹೊರಡೋದಕ್ಕೆ ರೆಡಿಯಾಗಿದ್ದೀನಿ. ಸೊ ಎಲ್ಲರೂ ಕೋಟೆ ಆಂಜನೇಯನ ದೇವಸ್ಥಾನದ ಹತ್ರ ಮೀಟಪ್ ಆಗ್ತಾಯಿದ್ದೀವಿ. ಅಲ್ಲಿಂದ ನೆಕ್ಸ್ಟು ಬೆಂಗಳೂರು ಕಡೆಗೆ ನಮ್ಮ ಟ್ರಾವೆಲ್ಲು. ಮಾದ ನಾಷ್ಟ ಮಾಡ್ದಾ? ಏನು ನಮ್ಮ ಹುಡುಗ ಮಾದೇವ ಅಂತ ಪೆಟ್ರೋಲ್ ಹಾಕ್ತವನೆ, ಫುಲ್ ಮಾಡು. ಫ್ಯೂಲ್ ಅಪ್ ಆಯಿತು. ಇವಾಗ ಕೋಟೆ ಆಂಜನೇಯನ ದೇವಸ್ಥಾನ ಹತ್ರ ಹೋಗಿ ಟೀಮ್ದು ಒಂದು ಮೀಟಪ್ ಇರುತ್ತೆ. ಮೀಟಪ್ಪಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ನ ಕೊಡ್ತಾರೆ. ಆ ಇನ್ಸ್ಟ್ರಕ್ಷನ್ಸ್ ಏನೇನು ಅಂತ ಕೇಳ್ಕೊಂಡು ಆ, ಹೋಗೋದು.
ಸೊ ಈ ರೈಡು ಮಾಡ್ತಾ ಇರೋದು ಯಾವುದು ಒಂದು ಪೇಯ್ಡ್ ಅಲ್ಲ, ಬಟ್ ಇದು ಒಂದು ಒಳ್ಳೆ ಕಾಸ್ಗೋಸ್ಕರ ಮಾಡ್ತಾ ಇರೋದು. ಏನಪ್ಪ ಅಂತಂದರೆ, ಅಲ್ಲಿ ವೀಲ್ ಚೇರಲ್ಲಿ ಕ್ರಿಕೆಟ್ ಆಡೋರು ಆಡೋರಂಥವ್ರಿಗೆ ಅವರೆಲ್ಲ ಫುಲ್ ಚಾಲೆಂಜ್ ಪೀಪಲು. ಸೊ ಅವ್ರಿಗೋಗಿ ನಮ್ಮ ಸಪೋರ್ಟ್ನ ಕೊಟ್ಟು ನಮ್ಮ ಟೀಮಿಂದ ಪುನೀತಣ್ಣ ಅಂತ ರೆಪ್ರೆಸೆಂಟ್ ಆಗಿ ನಮ್ಮ ಸೊ ರೈಡರ್ಸ್ ಎಲ್ಲ ಆಗ್ತಿದ್ದಾರೆ. ಎಲ್ಲರೂ ಬಂದರು ಆಲ್ಮೋಸ್ಟು, ಎಲ್ಲರೂ ಲೇಟ್ ಮಾಡ್ಕೊಂಡು ಬಂದರು, ಜಲ್ದಿ ಬಂದರು ಗೊತ್ತಿಲ್ಲ. ಸೊ ಇನ್ನೇನು ಹೊರಡ್ತಾ ಇದ್ದೀವಿ, ಇನ್ನೇನು ಒಂದೇ ಒಂದು ಸ್ವಲ್ಪ ಹೊತ್ತಲ್ಲಿ ರೈಡ್ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿಂದ ಡೈರೆಕ್ಟು ಮದ್ದೂರು, ಮದ್ದೂರಲ್ಲಿ ಬ್ರೇಕ್ಫಾಸ್ಟ್ ಪಾಯಿಂಟು, ನೆಕ್ಸ್ಟು ಅಲ್ಲಿಂದ direct Bengaluru. Okay, ride start ಆಗಿದೆ, ಎಲ್ಲರೂ ಹೋಗ್ತಾ ಇದ್ದೀವಿ ಇವಾಗ. ಸೊ ಫಾಲೋ ಅಪ್ ಮಾಡ್ಕೊಂಡು ಲೀನಪ್ ಆಗಿ ಹೋಗಬೇಕು. ಆ್ಯಸ್ it is ಪುಣ್ಯಣ್ಣ ಲೀಡ್ ಮಾಡ್ತಾಯಿದ್ದಾರೆ, ಅವ್ರ ಹಿಂದೆ ಫಾಲೋ ಮಾಡ್ಕೊಂಡು ಹೋಗೋದಷ್ಟೇ ಇವಾಗ. ಇಲ್ಲಿಂದ ಎಂಟು ಜನ, ಬೆಂಗಳೂರಲ್ಲಿ ಒಂದು ಹನ್ನೊಂದು ಹನ್ನೆರಡು ಜನ ಜಾಯ್ನ್ ಆಗ್ತಾರೆ. ಒಟ್ಟು ಒಂದು ಇಪ್ಪತ್ತು ಜನ ಅದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಹೋಗ್ತಾಯಿದ್ದೀವಿ. ಓಕೆ, ಆನ್ the ರೈಡಲ್ಲಿ ಮುಂದೆ ಏನೇನು ಬರುತ್ತೆ ಎಲ್ಲ ನೋಡೋಣ. ಹೀಗೆ ಏನಾದರೂ ಮಾಡ್ತಾಯಿರ್ಬೇಕು ಮನುಷ್ಯ. ಮನುಷ್ಯ ಇರೋದೇ ಕೆಲಸ ಮಾಡೋದಕ್ಕೆ. ಅವನು ಸುಮ್ಮನೆ ಕೂತ್ಕೊಂಡು ಕಾಲಹರಣ ಮಾಡೋದಕ್ಕೆ ದೇವರು ಅವನ್ನ ಸೃಷ್ಟಿ ಮಾಡಿಲ್ಲ. ಮನುಷ್ಯ ಸೃಷ್ಟಿ ಮಾಡಿರೋದೇ ಕೆಲಸ ಮಾಡಿಕೊಂಡು ಓಡಾಡಿಕೊಂಡು ನಗ್ನಗ್ತಾ ಖುಷಿ ಖುಷಿಯಿಂದ ಇರೋದಕ್ಕೆ. ಸೊ ಎಲ್ಲ ರೈಡರ್ಸು ಬ್ರೇಕ್ಫಾಸ್ಟ್ ಒಂದು ಸ್ಟಾಪ್, ಇಲ್ಲಿಂದ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ನೆಕ್ಸ್ಟು ಬೆಂಗಳೂರು ಕಡೆ. ದರ್ಶನ್ ಅವ್ರು ವೀಡಿಯೋ ಮಾಡ್ತಿದ್ದಾರೆ, ನಾನು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಾಗಿ ಈ ಥರ ಇರಬೇಕು ವೀಕೆಂಡಲ್ಲಿ ಒಂದು ರಿಫ್ರೆಶ್ಮೆಂಟ್ ಅಂದರೆ. ಬಂದಿರೋದು ಇಲ್ಲಿ ಶಿವಳ್ಳಿ ರೆಸ್ಟೋರೆಂಟು. ಏನೇನೈತೆ ತಿನ್ನೋಕ್ಕೆ ನೋಡೋದ. ಸದ್ಯಕ್ಕೆ ಯಾವುದೋ ವೋಕ್ಸ್ ವ್ಯಾಗನ್ ಬಾನೆಟ್ ತೆಗೆದು ಓಪನ್ ಮಾಡಿ ಇಟ್ಟವ್ರೆ, ಇಂಜಿನ್ ಕೂಲ್ ಆಗೋದಕ್ಕೇನೋ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಎಲ್ಲರೂ ಶಿಸ್ತಾಗಿ ಇವಾಗ ಹೋಯ್ತಾ ಇದ್ದೀವಿ. ಮತ್ತೆ ಹೆಲ್ಮೆಟ್ ಒಳಗಡೆ ಸ್ಪೀಕರ್ ಇದರಿಂದ ವಾಯ್ಸ್ ಕೇಳುತ್ತಾ ಇಲ್ಲೋ ಗೊತ್ತಿಲ್ಲ. ಸೊ ಬ್ರೇಕ್ಫಾಸ್ಟ್ ಆಯಿತು, ನೆಕ್ಸ್ಟು ಬೆಂಗಳೂರು ಕಡೆಗೆ ಹೊರಡ್ತೀವಿ. ಏನೇನೋ ಇಟ್ಟವ್ರೆ ಹಪ್ಳ, ಸಂಡಿಗೆ, ನುಗ್ಗೆಕಾಯಿ ನುಗ್ಗೆಕಾಯಿ ಕಾಯಿ ಕಾಯಿ ನುಗ್ಗೆಕಾಯಿ ಮೈಮೆಗೆ ಬ್ಯಾಲ್ದಣೋ ಪಪ್ಪಾಯಣೋ ಎಲ್ಲ ಇಟ್ಟವ್ರೆ. ಸೊ ಬ್ರೇಕ್ಫಾಸ್ಟ್ ಆಯಿತು. ನಮ್ಮ ಕ್ಯಾಪ್ಟನ್ ಅವ್ರು ಬಂದಿರಲಿಲ್ಲ, ಕ್ಯಾಪ್ಟನ್ ಅವರು ಬಂದವ್ರು ಇವಾಗ. ಕ್ಯಾಪ್ಟನ್ ಅವ್ರ ಜೊತೆ ಸ್ವಲ್ಪ ಡಿಲೇ ಆಗಿ ಬಂದರು ಕ್ಯಾಪ್ಟನು. ಇವಾಗ ಜಾಯ್ನ್ ಆಗಿದ್ದಾರೆ ಗ್ರೂಪ್ಗೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಇವಾಗ ಹೊರಡ್ತಾ ಇದ್ದೀವಿ. ನೆಕ್ಸ್ಟು ಬೆಂಗಳೂರು ಕೆಂಗೇರಿ ಪಂಚಮುಖಿ ಹತ್ರ ಸ್ಟಾಪು, ಅಲ್ಲಿಂದ ಹೋಗೋದಷ್ಟೆ. ಫುಲ್ ಟ್ರಾಫಿಕ್ಕು ಟ್ರಾಫಿಕ್ಕು. ಭಾನುವಾರ ಬೇರೆ, ಎಲ್ಲರೂ ಬೆಳಗ್ಗೆ ಇದು ವೀಕ್ ಡೇಸಲ್ಲೆಲ್ಲ ಕೆಲಸ ಮಾಡಿ ಮಾಡಿ ರೋಸೋಗಿರ್ತಾರೆ. ಕೆಲವೊಬ್ಬೊಬ್ಬರು ಕೆಲಸ ಮಾಡಿ ಮಾಡಿ ಓಡಾಡಿ ರೋಸಾಗಿ ಮನೇಲೇ ಇರ್ತಾರೆ. ಇನ್ನು ಕೆಲವರು ಚಿಲ್ ಮಾಡೋದಕ್ಕೋಸ್ಕರ ಹೊರಗಡೆ ಅವ್ರವ್ರ ಗಾಡಿಗಳನ್ನ ತಗೊಂಡು ನೆಂಟ್ರ ಮನೆ, ಮಾಲು, ಅಲ್ಲಿ ಇಲ್ಲಿ ಅಂತ ಓಡಾಡ್ಕೊಂಡು ಇರ್ತಾರೆ. ಬೆಂಗಳೂರು ಇದೆಯಲ್ಲ, ಸಂಪಾದನೆ ಮಾಡೋಕ್ಕಂತೂ ಒಳ್ಳೆ ಜಾಗ. ಬಟ್ ಜೀವನ ಮಾಡೋಕ್ಕೆ ನಮ್ಮ ಮೈಸೂರು ಥರ ಸಿಟಿ ಇನ್ನೆಲ್ಲೂ ಸಿಗಲ್ಲ, ಅದಂತೂ ನಿಜ. ಇದೆ ನಮ್ಮ ರೈಡರ್ಸ್ ಎಲ್ಲ ಇಲ್ಲೇ ಇದ್ದಾರೆ. ರೈಡರ್ಸ್ ಓಕೆ, ಹಾಂ, ಅದು ಬೇರೆ ಟೀಮ್ ಅನಿಸುತ್ತೆ. ಇಲ್ಲ, ಅವ್ರು ನೋಡಿದ್ರೆ ಅಲ್ಲಿ ಪಾರ್ಕ್ ಮಾಡು ಅಂತಾರೆ, ಇವ್ರು ನೋಡಿದ್ರೆ ಇಲ್ಲಿ ಪಾರ್ಕ್ ಮಾಡು ಅಂತಾರೆ. ಸಿಕ್ಕಿದ ಜಾಗದಲ್ಲಿ ಒಂದ್ಸರಿ ನಿಲ್ಲಿಸ್ಬಿಡೋದು ಗುರು. ಯಾ ಓಕೆ, ಅಂಬಾರಿ ಅಯ್ಯೋ ಬಂದಾಯಿತು. ಒಂದು ಟೀಮ್ ಅವರು ಆಲ್ರೆಡಿ ಅಲ್ಲಿದ್ದಾರೆ. ನಮ್ಮ ಚಾಂಪಿಯನ್ಸು ಕ್ರಿಕೆಟ್ ಪ್ಲೇಯರ್ಸು ಸಹ ನೋಡ್ತಾ ಇರ್ಬೋದು ಅಲ್ಲಿದ್ದಾರೆ. ಅವರು ಎಲ್ಲ ಬೈಕ್ ಹತ್ಕೊಂಡು ಓಡಿಸ್ಕೊಂಡು ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀವಿ ಮ್ಯಾಚ್ ನೋಡೋದಕ್ಕೆ. ಆರ್ ಸಿ ಬಿ ಮ್ಯಾಚ್ಗೂ ಇಷ್ಟೊಂದು ಕ್ಯೂರಿಯಾಸಿಟಿ ಇರಲಿಲ್ಲ ನನಗೆ. ಸೊ ಇವತ್ತಂತೂ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿದ್ದೀನಿ. ಸೊ ಇನಾಗ್ರೇಷನ್ ಎಲ್ಲ ನಡೀತಾ ಇದೆ ಮ್ಯಾಚ್ಗೆ, ನೋಡ್ತಾ ಇರ್ಬೋದು. ದೀಪವನ್ನು ಹಚ್ಚುವ ಮೂಲಕ ಮ್ಯಾಚ್ಗೆ ಒಂದು ಗ್ರೀನ್ ಫ್ಲಾಗ್ನ ಹಾರಿಸ್ತಾ ಇದ್ದಾರೆ.
ಆ, ನೋಡ್ತಾ ಇದ್ದೀರಲ್ಲ, ಎಲ್ಲ ಜನಗಳು ಇಲ್ಲಿ ಇದ್ದಾರೆ. ಎಲ್ಲ ಆಲ್ಮೋಸ್ಟ್ ರೈಡರ್ಸ್ ಕ್ಲಬ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅಲ್ಲಿ ಹಿಂದೆ ಫಂಕ್ಷನ್ ನಡೀತಾ ಇದೆ. ಸೊ ಇಲ್ಲಿ ಸುಕುಮಾರ್ ಸರ್ ಹಿಂದೆ ಕಾಣ್ತಾ ಇರ್ಬೋದು. ಎಲ್ಲರೂ ರೆಡಿಯಾಗಿ ಇನ್ನೇನು ಮ್ಯಾಚ್ ಹೋಗುವಂತಹ time.
Good afternoon, everyone.
Good afternoon.
That's nice. Ladies and gentlemen, esteemed guests and participants, welcome to Motherhood Hospital.
ಎಲ್ಲಾರ್ನು full.
It is with great pleasure that we extend a warm welcome to all the D C C I players, D C C I Captain uh, Mister Shiv Prasad, Mister Feroz and team from Bangalore Traffic Police Wardens, Mister Shivanna, President of Ex-Soldiers Association Karnataka and his team, Shobna Dhiman from Dhiman Social Welfare Trust, Ashwini Venkatesh and team from She for Society, Captain Roy and team from
Thank you, A B R team and uh, All India Bikers Community uh, from uh, Meet. He is not there, but he has put effort to send his biker. All the D C C I players who have come across Karnataka, they have come from Belgaum, Tumkur, uh, where else I, many other uh, places they have come. We are very happy to host you. Thank you so much. And uh, so after this, uh, uh, so about uh, Shifu Society, what I was saying, like, so we have done a lot of event. We usually do ride for a cause. And I thank once again for everyone supporting us. So just after this, uh, felicitation, we will be starting.
Cricket Association is a division of D C C I, which is supporting, uh, which is taking care of the matches, international matches and, uh, promotion of wheelchair cricket. So visibility. So thank you very much for joining us today here. Initiative and coming forward to support us. Ambari Bikers, Mysore. Thank you very much for coming forward to support us. Can we have a big round of applause for him?
ಈ ಸಲ ಕಪ್ ಯಾರ್ದು ಗೊತ್ತಿಲ್ಲ. ಈ ಸಲ ಕಪ್ ಯಾರ್ದು?
I am nothing without my team. I want you all up here.
Shalini and Kavita, please come.
Actually ಎಲ್ಲ ರೆಡಿಯಾಗಿದೆ ನೋಡಿ. ಓಕೆ ಓಕೆ, ರ್ಯಾಲಿ ಸ್ಟಾರ್ಟ್ ಆಯ್ತು. ನಾನು ಹೊರಡ್ತಾ ಇದ್ದೀನಿ ಇವಾಗ. ರೈಡರ್ಸ್ ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. All peoples are getting ready and ಎಲ್ಲ ರೆಡಿ ಆಗಿದ್ದಾರೆ ಆಗ ಆಗಲೇ. ಫ್ಲಾಗ್ ಆಫ್ ಆಗುತ್ತೆ. ಸೊ ಎಲ್ಲನೂ ಕವರ್ ಮಾಡೋದಕ್ಕಾಗಲ್ಲ ಒಬ್ಬನ ಕೈಲೇ, ಎಷ್ಟಾಗುತ್ತೆ ಅಷ್ಟು ಮಾತ್ರ ಕವರ್ ಮಾಡ್ಕೋತೀನಿ. ಓಕೆ, ಆ ಕ್ಯಾಪ್ಟನ್ನೇ ಕವರ್ ಆಗ್ಬಿಡ್ತೈತೆ. ಹೌದು, ಆ್ಯಕ್ಚುಲಿ ಟ್ರಾಫಿಕ್ ಪೊಲೀಸ್ ಅವರೇ ಎಸ್ಕಾರ್ಟ್ ಕೊಟ್ಟು ಸಪೋರ್ಟ್ನ ಮಾಡ್ತಾ ಇದ್ದಾರೆ. ಹೌದು ಹೌದು, ಸಪೋರ್ಟ್ ಮಾಡ್ತಾ ಇರೋದು ಬ್ರೋ. ಎಸ್ಕಾರ್ಟ್ ಎಸ್ಕಾರ್ಟಲ್ಲಿ ಹೋಯ್ತಾ ಇದ್ದೀವಿ. ಓ ಆ್ಯಕ್ಚುಲಿ ಎಸ್ಕಾರ್ಟ್ ಮಾಡ್ಕೊಂಡು ನಮ್ಮನ್ನ ಕರ್ಕೊಂಡು ಹೋಯ್ತವ್ರೆ ಅಲ್ಲಿ ನೋಡಿ ಒಬ್ಬರು ಪೊಲೀಸ್ ಅಣ್ಣ. ಸೊ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಸೆಲ್ಯೂಟ್.
ಬಾಸ್ ನಮಸ್ಕಾರ ಬಾಸ್. ಅಣ್ಣ ನಮಸ್ಕಾರ, ನಿಮ್ಮ ಅಭಿಮಾನಿ ಅಣ್ಣ. ಆ್ಯಕ್ಚುಲಿ ಬಂದ್ವಿ ಅಂತ ಕಾಣ್ತಾ ಇದೆ ಕ್ರಿಕೆಟ್ ಸ್ಟೇಡಿಯಂಗೆ. ಹೌದು, ಸ್ಟೇಡಿಯಮ್ಗೆ ಬಂದಿದ್ದೀವಿ. ಇದೆ ನೋಡಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣ, Govindarajanagar. So finally we reach. ಕ್ರಿಕೆಟರ್ಸ್ಗೆ ಟ್ರಿಬ್ಯೂಟು, ಅವ್ರಿಗೆ ಏನು ಹೇಳೋದು. ನಮ್ಮ ಗಾಡಿಗಳೆಲ್ಲ ಒಟ್ಟಿಗೆ ಹಾಕ್ಬಿಡೋದ ಅಂತ ವೆಯ್ಟ್ ಮಾಡ್ತಿದ್ದೆ. ಅವರು ಬರಲಿ, ನಮ್ಮ ಗಾಡಿಗಳೆಲ್ಲ ಒಟ್ಟಿಗೆ ಹಾಕ್ಬಿಡೋದ ಅಂತ ವೆಯ್ಟ್ ಮಾಡ್ತಿದ್ದೆ. Okay, champions are getting ready. Unfortunately ಗಾಡಿ ಬೇರೆ ಆಕ್ಸಿಡೆಂಟ್ ಆಗಿದೆ.
We'll have, we'll start the match now.
ಎಸೆನ್ಷಿಯಲ್ ತರ್ತಲ್ಲ, ಮೈಕ್ ಸೆಟ್ಟೇ ಹೇಳ್ತೀನಿ. ಎಸೆನ್ಷಿಯಲ್ ಯಾರು ಕೊಡ್ತಾರೆ ಸರ್ ಸಪ್ರೇಟಾಗಿ? ಯಾರಿಗೆ ಕೊಡ್ತಾರೆ? ಇಲ್ಲ ಒಂದು ಎಲೆಕ್ಟ್ರಿಕಲ್ ಯಾರಿಗಾರ ಹೇಳಿ ತರಿಸಿ, ಅದೇ ನೂರು ರೂಪಾಯಿ ಇನ್ನೂರು ರೂಪಾಯಿ ಅಷ್ಟೇ ತಾನೆ. ಅದು ಸಿದ್ಧ ಬರುತ್ತೆ, ಇಲ್ಲಿ ಹಾಕೋಬೋದು. ಅಲ್ಲ, ಶಿಫ್ಟ್ ಮಾಡಿದ್ರೆ ಅಲ್ಲ ಅಷ್ಟೈತು ಹೋಗಲ್ಲ.
ಕರ್ನಾಟಕದ ಮೊಟ್ಟ ಮೊದಲ ಮಹಿಳೆ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಸೇವೆ ಸಲ್ಲಿಸಿರುವ ಹಾಲಿ ಮೇಜರ್ ಸೀಮಾ ಪ್ರಿಯಾಂಕಾ ಗೌಡ ಅವರು ಸಡನ್ ಆಗಿ ನಮ್ಮ ಎಸ್ಪೆಷಲಿ ನಮ್ಮ ಎಕ್ಸ್ ಸರ್ವಿಸ್ ಮೆನ್ ಸ್ಯಾಮ್ಸನ್ ಗೌಡ್ರು ಅಂದ್ಬಿಟ್ಟು, ಇವರು ಮಾಜಿ ಸೈನಿಕರು, ಅವರ ಮಗಳು. ಮೆಡಲ್ ತೋರಿಸಿ. Gold U N U N mission ಅಲ್ಲಿ ಗೋಲ್ಡ್ ಮೆಡಲ್ ಕೂಡ ಪಡೆದಿದ್ದಾರೆ. ಅದಕ್ಕೆ ಕರ್ನಾಟಕದ ಮೊಟ್ಟ ಮೊದಲೇ ಮ- ಮಹಿಳೆ ಅಂತ ನಾವು ಕೂಡ ನಮ್ಮ ಸಂಘದ ವತಿಯಿಂದ ಕರ್ನಾಟಕ ಮಹಿಳಾ ಸೈನಿಕ ರತ್ನ ನಾವು.
All the biker players, all the biker players, please come on.
ತುಂಬ ಚೆನ್ನಾಗಿ ಆಡ್ತೀರಾ, ನೋಡಿದ್ದೀನಿ ನೀವು ಆಡೋದು ವಿಡಿಯೋದಲ್ಲೆಲ್ಲ ನೋಡಿದ್ದೀನಿ. Thank you. ಹಾಂ, ನೋಡ್ತಾ ಇದ್ದೀರಲ್ಲ, ಎಲ್ಲ ಇಲ್ಲಿ ಸನ್ಮಾನಗಳೆಲ್ಲ ನಡೀತಾ ಇದೆ. ಆ, ಹಂಗೆ ಟೀಮ್ ಅವರೆಲ್ಲ ಲೈನಪ್ ಆಗಿದ್ದಾರೆ. <laughs> ಮಾತಾಡ್ತಾ ಇದ್ದೀನಿ. ಫೋಟೋ ಶೂಟ್ಸ್ ನಡೀತಾ ಇದೆ. ಚೀಫ್ ಗೆಸ್ಟ್ ಚೀಫ್ ಗೆಸ್ಟ್ ಏನ?
ಕಳ್ಸಿದ್ರ?
ಬಾಯ್ಸ್, ಫೋಟೋ ಹೊಡ್ಕೋತಾರೆ, ಆಗಿದ ತಕ್ಷಣ ಗ್ರೌಂಡಿಗೆ ಹೋಗಿ, ಆಯ್ತಾ?
ಸೊ ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದಾರೆ. ಟಾಸ್ ಆಗ್ತಾ ಇದೆ ಇವಾಗ.
ಟಾಸ್ ಯಾರಾದ್ರೂ ಮಾಡಿ. Go for toss. Call.
Yes
One more, one more, one more.
बोलो भारत माता के।
ಸರ್, ಈ ಸಲ ಕಪ್ ಯಾರ್ದು?
ಉತ್ತಮವಾದ ಕ್ಷೇತ್ರರಕ್ಷಣೆ, ಬಾಲು ಕ್ಷೇತ್ರರಕ್ಷಕನ ಕೈಯಲ್ಲಿ. ಚೆಂಡು ಕ್ಷೇತ್ರರಕ್ಷಕನ ಕೈಯಲ್ಲಿ. ಸೊ ಮಳೆ ಬಂದು ಮ್ಯಾಚ್ನೆಲ್ಲ ಹಾಳು ಮಾಡ್ತು, ಏನೂ ಮಾಡೋಕ್ಕಾಗಲ್ಲ. ತುಂಬ ಆಸೆಯಿಂದ ಇದ್ರು ಎಲ್ಲರೂ ಮ್ಯಾಚ್ ಆಡೋದಕ್ಕೆ, ಮಳೆ ಬಂದು ಎಲ್ಲ ಹಾಳಾಯ್ತು. ಇವಾಗೆಲ್ಲ ಕೂತಿದ್ದೀವಿ. ಎಷ್ಟು ಮಳೆ ನಿಂತ ಮೇಲೆ ಏನಿಲ್ಲ, ಅಚಲು ಬೆಟ್ಟ ಕ್ಯಾನ್ಸಲ್ ಆಗ್ಬೋದು. ನೆಕ್ಸ್ಟು ಮನೆ ಕಡೆಗೆ ಹೊರಡ್ತೀವಿ. ಮುಂದೆ ವೀಡಿಯೋ ಮಾಡೋಕ್ಕಾಗಲ್ಲ, ಸೊ ರೈನ್ ಇದೆ, ಗೋಪುರನೂ ಹಾಕೋಕ್ಕೆ ಆಗಲ್ಲ. ಸೊ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.